ದರ್ಶನ್ಗೆ ಪವಿತ್ರ ಕೈಯಾರೆ ತುತ್ತು ತಿನ್ನಿಸ್ತಿರುವಂತಹ ಫೋಟೋ ಹಾಕಿ, ಆ ಫೋಟೋ ಇದೆಯಲ್ಲ, ಆ ಫೋಟೋನ ಸ್ವಲ್ಪ ಹಾಕಿ. ನಮ್ಮ PCR ಹೇಳಿದ್ದೀನಿ, ಹಾಕ್ತಾರೆ ಈಗ ನೋಡಿ. ಹಾಂ, ಇದೇ ಫೋಟೋ. ಅವ್ರಿಗೆ ಕೈ ಏನೋ ಏಟಾಗಿದೆ ಅನ್ಸುತ್ತೆ. ಸ್ವಲ್ಪ ಝೂಮ್ ಮಾಡೋಕ್ಕಾದ್ರೆ ಮಾಡಿ ನೋಡಿ, ಆಗುತ್ತಾ? ಮಾಡ್ಬೋದು ಮೇ ಬಿ. ಸೊ ಅಲ್ಲಿ ಆ್ಯಕ್ಚುಲಿ ಈ ಫೋಟೋದಲ್ಲಿ ಏನಪ್ಪ ಅಂತಂದರೆ, ದರ್ಶನಿಗೆ ಕೈ ಪೆಟ್ಟಾಗಿದೆ, ಮಲ್ಕೊಂಡಿದ್ದಾರೆ, ಕೈ ತುತ್ತು ನೋಡಿ ಝೂಮ್ ಮಾಡಿದ್ದಾರೆ, ತುತ್ತು ತಿನ್ನಿಸ್ತಿರುವಂತಹ ಫೋಟೋ ಇದೀಗ ಬೇಕಾ ಈ ಮಹಾತಾಯಿಗೆ ಈ ಫೋಟೋಗಳೆಲ್ಲ? ಸೊ ಮದುವೆ ಆಗಿದೆ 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 ಅನ್ನುವಂತಹ ಸುದ್ದಿ ಇವತ್ತು ನಿನ್ನೆದಲ್ಲ, ಹಿಂದಿಂದಲೂ ಬರ್ತಾ ಇತ್ತು. ಒಂದು 4-5 ಫೋಟೋಗಳು ರಿವೀಲ್ ಆಗಿತ್ತು. ಈಗ ಎಟ್ ಪ್ರೆಸೆಂಟು ದಿಢೀರಂತ ಈ ಫೋಟೋಗಳನ್ನೆಲ್ಲ ರಿವೀಲ್ ಮಾಡುವಂತಹ ಅವಶ್ಯಕತೆ ಏನಿತ್ತು? ಹಾಗಾದ್ರೆ ಯಾಕೆ ಮಾಡ್ತಿದ್ದಾರೆ? ಇನ್ ಕೇಸ್ ಪವಿತ್ರ ಗೌಡನೇ ಮಾಡಿದ್ರೆ ಯಾಕೆ ಮಾಡ್ತಿದ್ದಾರೆ? ಇದೆಲ್ಲ ನಾನ್ ಸೆನ್ಸು, ದೊಡ್ಡ ನಾನ್ ಸೆನ್ಸ್ ಅಂತಲೇ ಅನಿಸುತ್ತೆ.